ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಭರತ್ ಅವ್ರನ್ನ ಸಂದರ್ಶನ ಮಾಡ್ತಾಯಿದ್ದೀವಿ. ನಿಜವಾಗ್ಲೂ ಒಂದು ಅಪರೂಪದ ಸೇವೆ ಮಾಡ್ತಾವ್ರೆ. ಮತ್ತು ಈ ಥರ ಕೇಸು ಒಂದು ಹಸುನೇ ಆಗಲಿ ಒಂದು ಎಮ್ಮೆನೇ ಆಗಲಿ, ಅದು ಕರುಳು, ಅದು ಪ್ರೆಗ್ನೆಂಟಾಗಿ ಕರು ಹಾಕಿದ್ಮೇಲೆ ಹೊರಗಡೆ ಬಂದಾಗ ಆ ಕರುಳನ್ನ ಒಂದು ಹೊರಗಡೆ ತಳ್ಳಿ ಅದಕ್ಕೊಂದು ಟ್ರೀಟ್ಮೆಂಟ್ ಮಾಡಿ ಮಾಡೋದಿದೆಯಲ್ಲ, ಅದು ಭಾಳ ಕಷ್ಟ ಕೆಲಸ. ತನ್ನ ಅನುಭವದಲ್ಲಿ ಇದು ಇದು ಆರನೇ ಕೇಸಂತೆ, ಈ ವಯಸ್ಸಿಗೆ ಇಷ್ಟೊಂದು ಅನುಭವ ತಿಳ್ಕೊಂಡು ಒಂದು ಒಂದು ಸೇವೆ ಮಾಡ್ತಾಯಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. ಭರತ್ ಅವರೇ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೋಬೋದಾ?
ಹಾಂ, ಮಾಡ್ಕೊಳ್ಳಿ.
ನಿಮ್ಮ ಹೆಸರು?
ಭರತ್ ವಿ ಕೆ, ಹೊಳದೇಕಟ್ಟೆ ಕೊಪ್ಪಳು, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ನಿಮ್ಮ ಊರು? ಯಾವ ತಾಲೂಕು ಬರುತ್ತೆ? ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಈಗ ನೀವು ಇಲ್ಲಿ ಒಂದು ಟ್ರೀಟ್ಮೆಂಟ್ ಮಾಡ್ತಾಯಿದ್ರಿ, ನಾನು ಬಂದು ನೋಡಿದೆ.
ಹ್ಞೂ
ಏನು ಟ್ರೀಟ್ಮೆಂಟ್ ಮಾಡ್ತಾರೆ, ಅದೇನಾಗಿತ್ತದು?
ಏನು ಅಂದರೆ ಇದು ಗರ್ಭಕೋಶ ಆಚೆ ಬಂದಿತ್ತು.
ಗರ್
ಗರ್ಭಕೋಶ ಆಚೆ ಅಂದರೆ ಇದು ಕರು ಹಾಕಿದ ಒಂದು ದಿನ ಆಗ್ಬೋದು, ಎರಡು ದಿನ ಆಗ್ಬೋದು. ಕರು ಹಾಕಿದ ಐದು ದಿನದೊಳಗಡೆ ಸಾಮಾನ್ಯವಾಗಿ ಎಮ್ಮೆಗಳು, ಅತಿ ಹೆಚ್ಚು ಎಮ್ಮೆಗಳಲ್ಲಿ ಈ ಥರ ಗರ್ಭಕೋಶ ಆಚೆ ಬರುತ್ತೆ.
ಓಕೆ
ಏನಕ್ಕೆ ಆಚೆ ಬರುತ್ತೆ ಅಂದರೆ ಕರು ಹಾಕಿದಾಗ ಸ್ಟ್ರೆಸ್ನೆಸ್ ಜಾಸ್ತಿ ಇರುತ್ತೆ, ಗರ್ಭಕೋಶಗಳು ಲೂಸ್ನೆಸ್ ಜಾಸ್ತಿ ಇರುತ್ತೆ.
okay
ಅವು ಏನು ಮಾಡುತ್ತೆ, ಸತ್ತೆ ಹಾಕಿದ್ಮೇಲೆಲ್ಲ ಮಾಸ್ಲೆಲ್ಲ ಬಿದ್ದ ಮೇಲೆ ಆಚೆ ಮುಳುಗ್ತಾ ಇರುತ್ತೆ. ಆ ಸ್ಟ್ರೆಸ್ಸಿಗೆ ಆಚೆ ಬಂದ್ಬಿಡುತ್ತೆ.
ಓಕೆ
ಆಚೆ ಬಂದಾಗ ಅದನ್ನು ಎಲ್ಲ ಪೂರ್ತಿ ಒಳಗಡೆ ತೆಳಬೇಕು ಅಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಕಾಲಾವಕಾಶ ಕಾಲಾವಕಾಶಗಳು ಹಿಡಿತದೆ.
ಓಕೆ
ಅದಕ್ಕೆ ನಾವು ಪಿ ಪಿ ಲೋಷನ್ನಲ್ಲಿ ನೀರನ್ನ ಹಾಕೊಂಡು, ಪಿ ಪಿ ಲೋಷನ್ನಲ್ಲಿ potassium ಪರ್ಮಾಂಗನೇಟ್ನ ನೀರಿಗೆ ಹಾಕೊಂಡು ಸ್ವಲ್ಪ ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡು wash ಮಾಡ್ಕೊಂಡು ನೀಟಾಗಿ ಆ ಭಾಗನ ಎಲ್ಲ ವಾಶ್ ಮಾಡ್ಕೊಂಡಾದ್ಮೇಲೆ ಅನಾಸ್ತೀಶಿಯಾ ಇದ್ದರೆ ಕೊಟ್ಕೊಬೇಕು, ಇಲ್ಲ ಅಂದರೂ ಕೂಡ ಹಂಗೆ ತೆಳ್ಬೋದು.
P P ಅಂದರೆ potassium permanganate. Okay okay ಓಕೆ ಓಕೆ ಈಗ ಅನಸ್ತೇಸಿಯಾ ಅಂದರೆ ನೀವೇನೋ ಲೋಕಲ್ ಅನಸ್ತೇಸಿಯಾ ಅಂತಿದ್ರಿ, ಹೇಳ್ಬೋದಾ ಒಂಚೂರು?
ಅನಾಸ್ತೀಶಿಯಾ ಕೊಟ್ಟರೆ, ಅನಾಸ್ತೀಶಿಯಾ ಅನಾಸ್ತೀಶಿಯಾ ಅಂದರೆ ಲಿಗ್ನೋಕೇನ್ ಅಂತ ಇಂಜೆಕ್ಷನ್ ಇದೆ, ಅದನ್ನು ಕೊಡೋ ಕೊಡ್ಬೋದು.
ಹಾಂ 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 ಓಕೆ ಓಕೆ ಓಕೆ
ಅದನ್ನು ಕೊಟ್ಕೊಂಡು ಅನಾಸ್ತೀಶಿಯಾ ಕೊಟ್ಕೊಂಡಾದ ತಕ್ಷಣ ನೀಟಾಗೆಲ್ಲ ವಾಶ್ ಮಾಡ್ಕೊಂಡು, ನಾನು ಒಬ್ಬ ತೆಳ್ಳಕ್ಕಾಗಲ್ಲ, ಒಬ್ಬನ ಜೊತೆಗೆ ನಾ ಇರೋ ರೈತರನ್ನ ಸಪೋರ್ಟಿವಾಗಿ ತಗೋಬೇಕು ನಾವು.
ಓಕೆ ಒಂಚೂರು ಅನುಭವ ಇರೋರು ಆದರೆ ಇನ್ನೂ ಚೆಂದ.
ಹಾಂ ಹಾಂ ಅನುಭವ ಇರೋರನ್ನ ಯಾರನ್ನ ಸಪೋರ್ಟಿವಾಗಿ ತಗೊಂಡು ನಾವು ಜೊತೆಗೆ ಸಪೋರ್ಟ್ ತಗೊಂಡು ಅದನ್ನು ಒಳಗಡೆ ಪುಷ್ ಮಾಡಿ ತಳ್ಳಬೇಕು.
ಹೌದು. ಓಕೆ
ಒಂದೇ ಒಂದೇ ಲೆವೆಲ್ ಪುಷ್ ಮಾಡಿ ತಳ್ಳಿದಾಗ ಒಳಗಡೆ ಹೋಗಿ ಕೂರುತ್ತೆ.
ಓಕೆ,
ಇದು ಭಾಳ ಕಠಿಣವಾದ ಕೆಲಸ ಇದು.
ನಿಜ ನಿಜ,
ಇದನ್ನು ನಾವು ಈಸಿಯಾಗಿ ತಗೊಂಡು ಹ್ಯಾಂಡ್ಲ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಯಾರನ್ನ ಅನುಭವ ಇರೋರು ನಮ್ಗೆ ನಮ್ಮ ಅನುಭವ ಅವ್ರಿಗೆ ಕೊಟ್ಟು ನಾವು ಅವ್ರ ಜೊತೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಒಳಗೆ ತಳ್ಳಬೇಕು. ಒಬ್ರು ಮಾಡೋ ಮಾಡೋಂಥ ಕೆಲಸ ಅಲ್ಲ ಇದು.
ಭಾಳ ಒಳ್ಳೆಯದು.
ಹಂಗಾಗಿ ಅದು ತೆಳ್ಳದ ಮೇಲೆ ನೀಟಾಗಿ ಅದನ್ನು ರೈತರಿಗೆ ಯಾವ ರೀತಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೊಂದು ಐದು ದಿನ ಗಂಟೆ ಯಾವ ರೀತಿ ಆರೈಕೆ ಮಾಡೋದ್ರ ಬಗ್ಗೆ ಹೇಳಬೇಕು ಅವ್ರಿಗೆ.
ಓಕೆ, ಹಾಂ.
ಹ್ಞೂ
ಈಗ ನೀವು ಇಷ್ಟು ಇದು ಎಷ್ಟನೇ ಎಷ್ಟನೇ ಕೇಸ್ ಇದು ಈಗ ನೀವು ಮಾಡ್ತಾ ಇರೋದು?
ಈಗ ನಿಮ್ಮೂರಲ್ಲಿ ನನಗೆ ಇದು ನಾಲ್ಕನೇ ಕೇಸು.
ಹಾಂ, ಅಂದರೆ ಡಿಂಕಾದಲ್ಲಿ ನಾಲ್ಕನೇ ಕೇಸು.
ಹಾಂ, ನಾಲ್ಕನೇ ಕೇಸು.
ಈಗ ನೀವು ಏನು ಓದಿರೋದು? ನೀವು ಈಗಾಗಲೇ ಹೇಳ್ತಾರೋ.
ನಾನು ನಾನು ಪಿ ಯು ಸಿ ಮುಗಿಸಿದ್ದೀನಿ.
ಹಾಂ,
ಪಿ ಯು ಸಿ ಆದ ತಕ್ಷಣ ವೆಟರ್ನರಿ ಡಿಪ್ಲೊಮಾ ಅನ್ನೋ course two years course ಮುಗಿಸಿದ್ದೀನಿ.
okay Okay
two years course ಆದಮೇಲೆ ಇನ್ ಇಂಟರ್ನ್ಶಿಪ್ ಮುಗಿಸಿದ್ದೀನಿ ಇಲ್ಲೇ ಬನ್ನಂಗಡಿಲಿ.
ಓಕೆ
ಸಿಕ್ಸ್ ಮಂತ್ ಇಂಟರ್ನ್ಶಿಪ್ ಆದಮೇಲೆ ಈಗ ಟು ತೌಸಂಡ್ ಟ್ವೆಂಟಿ ಒನ್ನಲ್ಲಿ ನೇಮಕಾತಿ ಮಾಡಿ ಜಾರಿಗೆ ತಂದಿದ್ದರು junior veterinary inspector.
ಓಕೆ, ಒಳ್ಳೆಯದಾಯಿತು.
Junior veterinary inspector exam pass ಮಾಡಿ ಈಗ ಅಪಾಯಿಂಟ್ ಆಗಿದೆ. ಟು ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಫೈನಲಿಸ್ಟ್ ಆಗಿ ಟ್ವೆಂಟಿ ಫೋರಲ್ಲಿ ಈಗ ಅಪಾಯಿಂಟ್ ಆಗಿದೆ.
ಭಾಳ ಒಂದು ಒಳ್ಳೆ ಸರ್ವಿಸ್ ಮಾಡ್ತಾಯಿದ್ದಾರೆ. ಇಲ್ಲೇ ಪಕ್ಕದಲ್ಲಿ ಅನಿಯವ್ರು ನಿಂತಿದ್ದಾರೆ, ಅವರು ರೈತರು, ಒಂದು ಹಾಲು ಉತ್ಪಾದಕ ಸಂಘದ ಡೈರೆಕ್ಟ್ರು ಕೂಡ ಆಗಿದ್ದಾರೆ. ಅನಿಯವರೇ, ಈಗ ಭರತ್ ಅವ್ರ ಬಗ್ಗೆ ನಿಮ್ಗೆ ಹೆಂಗೆ ಪರಿಚಯ, ಅವ್ರ ಬಗ್ಗೆ ಸಾಧನೆ ಬಗ್ಗೆ ಹೇಳ್ಬೋದಾ? ನಿಜವಾಗ್ಲೂ ಈ ವಯಸ್ಸಲ್ಲೇ ಈ ಈ ಥರ ಒಂದು ಹಿಂಗೆ ಒಂದು ಸಣ್ಣದು ಡಿಫಿಕಲ್ಟ್ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಒಂಚೂರು ಹೇಳ್ಬೋದಾ? ನಿಮಗೆ ಯಾವ ಥರ ಅವ್ರು ಹೆಲ್ಪ್ ಮಾಡ್ತಾಯಿದ್ದಾರೆ ಊರಲ್ಲಿ, ನಿಮ್ಗೆ ಕರೆದಾಗೆಲ್ಲ ಬರೋದು ಒಂದು ಸ್ವಲ್ಪ ಹೇಳ್ಬೋದಾ?
ಭರತ್ ಭರತ್ ಅವರು ಭರತ್ ಅವರು ನಮಗೆ ನಾಲ್ಕು ವರ್ಷದಿಂದ ಪರಿಚಯ.
ಹಾಂ, ಓಕೆ, ಹಾಂ,
ಇವರು ತುಂಬ ಆತ್ಮೀಯರು.
ಓಕೆ
ಮತ್ತು ನಮ್ಮ ಯಾವುದೇ ಕರೆಗಳಿದ್ರೆ ಸ್ವೀಕರಿಸಿ, ಯಾವುದೇ ಸಮಯದಲ್ಲಿ ಒಂದು ನೈಟ್ ಹೊತ್ತಲ್ಲಿ ಡೇ ಟೈಮಲ್ಲಿ ತಮ್ಮ ಕರೆಗಳನ್ನ ಸ್ವೀಕರಿಸಿ ಅವರು ಸ್ಪಂದಿಸ್ತಾರೆ.
ಓಕೆ, ಹಾಂ, ಓಕೆ ಓಕೆ, ಹಾಂ ಹಾಂ,
ಮತ್ತು ಬರೋಕ್ಕಾಗಲಿಲ್ಲ ಅಂದರೆ ಈ ಥರ ಮಾಡಿ ಅಂತ ನಮಗೆ ಸಲಹೆ ಕೊಡ್ತಾರೆ.
ಸಲಹೆ ಕೊಡ್ತಾರೆ. ಓಕೆ
ತುಂಬ ಒಳ್ಳೆ ಆತ್ಮೀಯರು, ಗೆಳೆಯರು ಮತ್ತು ಸ್ನೇಹಿತರು, ಮತ್ತು ನಮ್ಮ ಊರಿನ ಪಕ್ಕದವರಾದ್ರಿಂದ ನಮಗೆ ಭಾರಿ ಸ್ಪಂದಿಸ್ತಾರೆ.
ಓಕೆ ಓಕೆ,
ಎಷ್ಟೊತ್ತಿನಲ್ಲೇ ಕರೆ ಮಾಡಿದ್ರು ಸ್ವೀಕರಿಸ್ತಾರೆ. ಅದೊಂದು ನಮಗೆ ತುಂಬ ಉಪಯೋಗ ಇದೆ.
ನಿಜ ನಿಜ, ಹೌದು. ಇವತ್ತು ಮನುಷ್ಯರುಗಳಿಗೆ ಹುಷಾರಿಲ್ಲ ಅಂದ್ರೆ ನಾವು ಹಾಸ್ಪಿಟ್ಲಿಗೆ ಹೋಗ್ಬೋದು. ಹಸು ಎಮ್ಮೆಗಳಿಗೆ ಹುಷಾರಿಲ್ಲ, ಕುರಿ ಕೋಳಿಗಳಿಗೆ ಹುಷಾರಿಲ್ಲ ಅಂದರೆ ಅವರೇ ಇಲ್ಲಿಗೆ ಬರಬೇಕು. ಆ ಒಂದು ಒಂದು ನಿಜವಾದ ಹಾಂ ಹಾಂ, ಭಾಳ ಒಳ್ಳೆಯದು.
ಆದರೆ ಈ ಥರ ನಮಗೆ ಒಬ್ಬ ಗೆಳೆಯ ಸಿಕ್ಕಿರೋದು ನಮ್ಮ ಪುಣ್ಯ. ಏಕೆಂದರೆ ನಮ್ಮ ಇಲ್ಲಿ ಒಳ್ಳೆ.
ಆಗಲಿ ಲೋಕಿ ಅವರೇ, ನಿಮಗೂ ಅವರು ಭರತ್ ಅವ್ರ ಬಗ್ಗೆ ಭಾಳ ಹೇಳ್ತಾ ಇದ್ರಿ, ಅವರೆಲ್ಲ ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ ಅಂತ ಬೇಜಾರು ಮಾಡ್ಕೊಳ್ತಾ ಇದ್ರಿ. ಏನು ಅನಿಸುತ್ತೆ ಭರತ್ ಅವ್ರ ಬಗ್ಗೆ?
ಈಗ ನಾವು ಈ ಥರದ ಒಬ್ಬರು ವ್ಯಕ್ತಿ ನಾವು ಕಳ್ಕೊಳ್ತಾ ಇರೋದು ಈಗ ನಮಗೆ ನಷ್ಟನೇ.
ಹಾಂ,
ಯಾಕಂದರೆ
ಕಳ್ಕೊಳ್ತಾ ಇಲ್ಲ, ಇನ್ನೊಂದು ಬ್ಯಾಗಿಗೆ ಸರ್ವಿಸ್ ಮಾಡೋಕೆ ಹೋಗ್ತಾವ್ರೆ ಅವ್ರು ಅಷ್ಟೇ.
ಅಲ್ಲಿಗೆ ಹೋಗ್ತಾ ಇದ್ದಾರೆ, ಬಟ್ ನಮಗೆ ಹತ್ರ ಈಗ ಈ ಥರ ಬೇರೆ ಯಾರು ಡಾಕ್ಟ್ರು ನಮ್ಗೆ ಬಂದು ಸ್ಪಂದಿಸಲ್ಲ.
ಹಾಂ ಹಾಂ ಹಾಂ, ಓಕೆ,
ಹೊತ್ತು ಈಗ ನಾವು ಹನ್ನೆರಡು ಗಂಟೆಲಿ ಹೋದ್ರು ಸುಧಾ ಬಂದು ನಮಗೆ ಸ್ಪಂದಿಸ್ತಾರೆ.
ಹಾಂ ಹಾಂ, ಓಕೆ,
ಈಗ ಮೂಕ ಪ್ರಾಣಿಗಳು ನಾವು ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿರಲ್ಲ.
ನಿಜ ನಿಜ, ಓಕೆ,
ಬಂದು ಅವ್ರು ನಮಗೆ ಒತ್ತು ಒತ್ತಿದ್ದು ಹೋದ್ರೆ ನಮಗೆ ಸರ್ವಿಸ್ ಮಾಡಿದರೆ ಅವ್ರ ಬಗ್ಗೆ ನಮಗೆ ಹೆಮ್ಮೆ ಇದೆ.
ಹಾಂ, ಭಾಳ ಒಳ್ಳೆಯದು. ನೋಡಿ ವೀಕ್ಷಕರೇ, ನಿಜವಾಗ್ಲೂ ಅವ್ರು ಭರತ್ ಈ ವಯಸ್ಸಲ್ಲಿ ಪಿ ಯು ಸಿ ಮುಗಿಸಿ, ಒಂದು ಆ ಕೋರ್ಸ್ ಮುಗಿಸಿ ಮತ್ತು ಜೂನಿಯರ್ ವೆಟರ್ನರಿ ಇನ್ಸ್ಪೆಕ್ಟರ್ ಆಗಿ ಆಯ್ಕೆ ಆಗಿದ್ದಾರೆ. ನೋಡಿ ಎಷ್ಟು ಬೇಗ ಇಲ್ಲೇ ನೀವು ವೀಡಿಯೋಗಳು ನೋಡ್ತಾ ಇದ್ರಿ, ಆ ಕರುಳು ಅಷ್ಟು ದೊಡ್ಡದೆಲ್ಲ ಹೊರಗಡೆ ಬಂದಿತ್ತು, ಅದೆಲ್ಲ ನೀಟಾಗಿ ಹೊರಗಡೆ ತಳ್ಳಿ ಹೊಲಿಗೆ ಹಾಕಿ ಈಗ ಎಮ್ಮೆಗೆ ಒಂದು ಗ್ಲೂಕೋಸ್ ಕೂಡ ಹಾಕಿದರೆ ಚೇತರಿಸ್ಕೊಂಡಿದೆ. ಆ ಮು ಆ ಎಮ್ಮೆ ಅವು ಫೀಲಿಂಗ್ಸ್ಗಳು ನಮ್ಗೆ ಅರ್ಥ ಆಗಲ್ಲ. ಬಟ್ ಆ ಒಂದು ಕಣ್ಣುಗಳಲ್ಲಿ ಆ ಒಂದು ಇದು ನಿಜವಾಗ್ಲೂ ಅದಕ್ಕೆ ಅದೊಂದು ಚೇತರಿಸ್ಕೊಳ್ಳೋಕ್ಕೆ ಇವ್ರ ಕಾರಣ, ನಮ್ಮ ಭರತ್ ಅವ್ರ ಕಾರಣ. ಇಂಥವ್ರ ಸಂಖ್ಯೆ ನೂರಾರು ಆಗಲಿ. ಯಾಕಂದರೆ ನಾನು ರೈತನಾಗಿ ಇಪ್ಪತ್ತೈದು ಹಸು ಕಟ್ಟಿ ಎಲ್ಲನೂ ಅನುಭವಿಸ್ತಿದ್ದೀನಿ. ಟೈಮ್ ಸರಿಯಾಗಿ ಸರ್ವಿಸ್ ಸಿಗಲ್ಲ. ಡಾಕ್ಟ್ರುಗಳು ಬರ್ತಾರೆ, ಅವ್ರು ಬರಲ್ಲ ಅಂತಲ್ಲ, ಬಟ್ ಅವ್ರಿಗೆ ನೂರಾರು, ನಮ್ಮಂಥವ್ರು ನೂರಾರು ಎಲ್ಲ ಕಡೆ ಮ್ಯಾನೇಜ್ ಮಾಡಬೇಕು. ಅಂಥ ಟೈಮ್ಗಳಲ್ಲಿ ಈಗ ನಮ್ಮ ಲೋಕಲ್ ಅವರು ಈ ಇದು ಈ ಅನುಭವ ಎಲ್ಲ ಹಿಂದಿನ ಜನ ಹಿಂದೆ ಮಾಡ್ತಾಯಿದ್ರು, ಬಟ್ ಈಗೆಲ್ಲ ನಶಿಸಿ ಹೋಗ್ತಿದೆ. ಬಟ್ ಈ ಥರ ಯಂಗ್ಸ್ಟರ್ಗಳು ಕಲ್ತು ಇದು ಆರನೇ ಕೇಸ್ ಅಂತ ಹೇಳ್ತಾಯಿದ್ರು, ಒಂದು ನೂರಾರು ಜನಕ್ಕೆ ಅನುಕೂಲ ಆಗುತ್ತೆ. ಈ ವಿಡಿಯೋ ಮಾಡಿರೋ ಉದ್ದೇಶನೇ ಅಷ್ಟೇ, ಯಾವುದು ತೋರಿಕೆಗಲ್ಲ. ಈ ಒಂದು ಜ್ಞಾನ ಏನಾರು ಹಸು ಎಮ್ಮೆ ಕರುಗಳಲ್ಲಿ ಕರುಳುಗಳು ಗರ್ಭಕೋಶ ಹೊರಗಡೆ ಬಂದಾಗ ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕು, ಹೆಂಗೆ ಪ್ರಿಲಿಮಿನರಿ ಮಾಡಬೇಕನ್ನೋ ಉದ್ದೇಶದಿಂದ ಮಾಡಿದ್ವಿ. ಇಷ್ಟು ವಿಷಯಗಳು ತಿಳಿಸ್ಕೊಟ್ಟ ಶ್ರೀಯುತ ಭರತ್ ಕುಮಾರ್ ಅವ್ರಿಗೆ, ಹಾಗೆ ಅವರ ಕರ್ತಂದ ಅನಿಲ್ ಅವ್ರಿಗೆ ಹಾಗೂ ಲೋಕಿ ಅವ್ರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀವಿ. ನಮಸ್ತೆ, ನಮಸ್ತೆ.